ವಲ್ಲಿದ್ದಾರ ಅವರ ದೃಷ್ಟಿಯೊಳಗೆ ಪ್ರಪಂಚನೇ ಮುಖ್ಯ ಆಗಿರ್ತದ ಯಾರು ಆತ್ಮ ಪರಮಾತ್ಮನೇ ಮಹತ್ವ ಕೊಟ್ಟಾರೋ ಅವರ ದೃಷ್ಟಿ ಆತ್ಮ ದೃಷ್ಟಿ ಇರ್ತದ ಯಾರ ಕಿಮ್ಮತ್ತು ಪ್ರಪಂಚದ ವಿಷಯಗಳಿಗೆ ಜಾಸ್ತಿ ಕೊಟ್ಟಾರೋ ಅವರ ದೃಷ್ಟಿ ಪ್ರಪಂಚದ ವಿಷಯದ ಮೇಲೆ ಇರ್ತದ ಎಲ್ಲಿ ಹೋದ್ರೂ ಹತ್ತು ರೂಪಾಯಿ ಲಾಭದ ಲೆಕ್ಕನೇ ಆಗ್ತಲ್ಲ ಆದ್ರೆ ಸಣ್ಣವಾಗಿ ಹೇಳ್ತಾ ಇದಾರೆ ಅವರು ನಿನ್ನ ಜೀವನದೊಳಗೆ ನೀ ಪ್ರಪಂಚದಿಂದ ಹೇಳು ವಿಷಯದೊಳಗ ವಿಷಯದೊಳಗೆ ಮುಳುಗಿ ಹೋಗಬೇಡ ನೀ ಉತ್ತಿಷ್ಠಿತ ಏಳು ಹೇಳು ಶಬ್ದ ಸ್ಪರ್ಶ ರೂಪ ರಸ ಗಂಧಾತ್ಮಕವಾದದ್ದೇ ಪ್ರಪಂಚ ಪಂಚ ಅಂದ್ರೆ ಇದು ವಿಸ್ತಾರ ಐದು ವಿಷಯಗಳ ವಿಸ್ತಾರವೇ ಅದ ಮತ್ತೇನದ ಇದ್ರೊಳಗೆ ಅನಂತ ರೂಪ ಅನಂತ ನಾಮ ಶಬ್ದದೊಳಗೆ ಅನಂತ ವರ್ಷದೊಳಗಾನಂತ ರೂಪದೊಳಗಾನಂತ ರಸದೊಳಗಾನಂತ ಗಂಧದೊಳಗಾನಂತ ಇದಕ್ಕೆ ಬಿಟ್ಟರೆ ಜಗತ್ತೇ ಇದಕ್ಕೆ ಬಿಟ್ಟರೆ ಜಗತ್ತೇ ಇಲ್ಲ ಎಲ್ಲದ್ರಾಗ ಇರದಿದೆ ಐದು ವಸ್ತುಗಳು ಅದರ ಸಲುವಾಗ ಅವರೊಂದು ಈ ವಿಷಯ ಬಿಟ್ಟು ಮ್ಯಾಲೆ ಹೇಳಲಾರ್ದೇ ಪರಮಾತ್ಮ ನೇನಕ್ಕೆ ಸಿಗಂಗಿಲ್ಲ ವಿಷಯದ ಆಕರ್ಷಣೆಯಿಂದ ಮನಸ್ಸು ಮ್ಯಾಲೆ ಹೇಳಬೇಕು శరీరకి ఏనేనా అవశ్యకత అదా అవెల్ నేను మాట్ ప్రపంచారు అంది మనస్సు ప్రపంచదొ సి మనస్సు పరమాత్మనొగ్ శరీర సంసారదొ దుడిద యోగి అనస్కోతనూ యోగినే ప్రపంచొల జీవన మా యోగి అవ గతి ఆతదో అనిగూ అదే గతి ఆత నో హా ఎల్వ్ మనస్సినొడ ಅಂದ್ರೆ ಸರ್ ಇಲ್ಲಿ ಬಹಳ ಚಂದ ಹೇಳ್ತಾ ಇದ್ದಾರ ಸಂಸಾರಿ ಕನಸಿದ್ದಂಗದ ನೋಡುವಾಗ ತೋರ್ತದ ನೋಡಿಲ್ಲ ಅಂದ್ರೆ ಇಲ್ಲ ನಿದ್ಯಾಗದ ಏನು ಪ್ರಪಂಚ ಮೂರ್ಛ ಹೋದಾಗ ಅದ ಪ್ರಪಂಚ ಸಮಾಧಿ ಒಳಗದ ಏನೀ ಪ್ರಪಂಚ ಸಮಾಧಿ ಸ್ಥಿತಿ ಸಾಧಿಸಿರ್ತಕ್ಕಂಥ ಯೋಗಿ ವೃತ್ತಿ ಅಂತರ್ಮುಖ ಮಾಡ್ಯಾರ ಬಹಿರ್ಮುಖ ಅವನು ವೃತ್ತಿ ಇಲ್ಲ ಅಂತರ್ಮುಖ ವೃತ್ತಿ ಆದಾಗ ಜಗತ್ತಲ್ಲೇ ಅದ ಯೋಗಿಯ ವೃತ್ತಿ ಅಂತರ್ಮುಖ ಆದ ಯೋಗಿಯ ದೃಷ್ಟಿಯೊಳಗೆ ಜಗತ್ತಿಲ್ಲವೇ ಇಲ್ಲ ನಿದ್ದಾಗ ಕರ್ಮದಿಂದ ಒದಗುವಂತಹ ಸುಸುಪ್ತಿ ಅವಸ್ಥೆ ಇವು ಕರ್ಮದಿಂದ ಪ್ರಾಪ್ತ ಪ್ರಾಪ್ತಾಯ್ತಾವ ಜಾಗ್ರತ ಫಲಭೋಗದಾಯಕ ಕರ್ಮ ಮುಗಿತು ಅಂದ್ರೆ ಕನಸಿಗೆ ಹೋಗ್ತಾನೆ ಕನಸಿನ ಫಲಭೋಗದಾಯಕ ಕರ್ಮ ಮುಗಿತು ಅಂದ್ರೆ ನಿದ್ದೆಗೆ ಹೋಗ್ತಾನ ಸುತ್ತಿ ಫಲಭೋಗದಾಯಕ ಕರ್ಮ ಮುಗಿತು ಅಂದ್ರೆ ಮತ್ತೆ ಜಾಗ್ರಕ್ಕೆ ಬರ್ತಾನ ಇವು ಮೂರು ಅವಸ್ಥೆಗಳು ಎದುರಾಗ ತಯಾರಾಗ್ತಾವ ಅಂದ್ರೆ ಕರ್ಮದ ಜ್ಞಾನ ತಯಾರಾಗ್ತಾವ ನಿದ್ದೆ ಏನು ಏನೋ ಒಂದು ಕೆಲಸ ಇರ್ತದ ಅದು ಮುಗಿಸದೇ ಇರ್ತದ ಆದ್ರೆ ನಿದ್ರೆ ಬಹಳ ಬರ್ತದ ಆ ಬಂದ ಸಮಯದೊಳಗೆ ಏನೇ ಕೆಲಸ ಹಾಳಾಗ್ತದ ಅಂತ ಬಿಡ್ತಾನ ಮತ್ತೆ ನಿದ್ದಿಗೆ ಹೋಗ್ತಾನ ನಿದ್ದೆ ಮಾಡ್ಬೇಕೆ ಅಂತ ಹೋಗಿ ಮಕ್ಕೋತಾನ ಏನು ಪ್ರಯತ್ನ ಮಾಡೋದು ನಿದ್ದೆ ಬರಂಗಿಲ್ಲ ನಿದ್ದೆ ಮಾಡೋದು ನಿನ್ನ ಎಚ್ಚರಿ ಇರೋದು ನಿನ್ನ ಕೈಯಾಗಿಲ್ಲ ಅವೆರಡೂ ಕರ್ಮದ ಕೈಯಾಗಲ್ಲ ಜಾಗರಣದ ಅವಸ್ಥೆ ಸ್ವಪ್ನ ಅವಸ್ಥೆ ಸುಸುದ್ಧಿ ಅವಸ್ಥೆಗಳೆಲ್ಲ ಅದ್ರಾಗೆ ಯಾರು ಅದ್ರ ಸಲುವಾಗಿ ಬಲ್ಲ ಜ್ಞಾನಿಗಳು ಹೇಳ್ತಾ ಇದಾರ ఎచ్చరదొలగ తోరువంత ప్రపంచ ఇది కనసినగసిన అది బ్యారే జగత్తు అది నీనే ఎల్ ఆగి ఇల్ ఏ భిన్నతే తోర్తదల స్వప్నదొల తోరు ప్రతి ఒక్క వస్తున్న వృత్తియ్యద నగ్ బిట్ర మొంది మనవిరథవ అదే సంచి ఇన్న నగద్ర కనసిన ప్రపంచను ఇలా ఎచ్చరద ప్రపంచు ఇలా ఈ వ్యవహార వ్యవహారిక ప్రపంచు ఇలా న కనసిన ప్రపంచను అందరేను నీవ నోడ్లతీది ఆవ కాద నీ కణ ముచ్చుకో ఏ కణంగల్ నిజాక కణ ముస్తి నీగేనూ కాణంగల్ సమాధి యోగి జగత్ ేనూ కా అంద విచార భాడ మహత్వ కొడు బేడా ఇది వంద ఇల్ అవుతద భూమి వంద దివస నీర కరగ్ నీరు వంద దివసీ మేలు హియా హోతదో హెం బంక్యోగ నీరు అట్టస్కుంట్ బంకీ గాడిగా నంది హతద ಆಕಾಶದೊಳಗ ಅಡಗತ್ತದ ಎಲ್ಲವೂ ಮಹಾಪ್ರಳಯದೊಳಗ ಎಲ್ಲವೂ ಹೋಗಿ ಬ್ರಹ್ಮದೊಳಗೆ ಲಯ ಆಗ್ತಾವ ಅದ್ರ ಸಲುವಾಗಿ ಹೇಳಿದ್ರೆ ಅವರು ಪ್ರಪಂಚದ ವಿಷಯಗಳಿಗೆ ಸತ್ಯ ಅಂತ ತಿಳ್ಕೊಂಡು ಅವ್ರ ಬೆನ್ನು ಹತ್ತದಿ ಅಂದ್ರ ಆತ್ಮ ಜ್ಞಾನದಿಂದ ಆತ್ಮ ಸುಖದಿಂದ ವಂಚನ ಆಗ್ತದೆ ಆದ್ರ ಸಲುವಾಗಿ ಬಲ್ಲ ಜ್ಞಾನಿಗಳು ಪ್ರಾಪಂಚಿಕ ವಿಷಯಕ್ಕೆ ಬಹಳ ಮಹತ್ವ ಕೊಂಡಾದಂಗ ಆತ್ಮದೃಷ್ಟಿ ಬ್ರಹ್ಮ ದೃಷ್ಟಿ ಉಳ್ಳವರಾಗಿ ತಮ್ಮ ಮನಸ್ಸು ಸಂಸಾರದಿಂದ ಬಳ್ಳಸ್ಕೊಂಡು ಪರಮಾತ್ಮನ ಕಡೆ ತರ್ತಾರ ಆತ್ಮನ ಕಡೆ ತರ್ತಾರ ಪರಮಾತ್ಮನ ಕಡೆ ತಂದ ಅಂದ್ರೆ ಭಕ್ತ ಅನಿಸ್ಕೋತಾನ ಆತ್ಮನ ಕಡೆ ಮನಸ್ಸು ತಂದ ಅಂದ್ರೆ ಜ್ಞಾನಿ ಅನಸ್ಕೊತಾನ ಇಷ್ಟೇ ಅಂಕಾರ ಸಂಸಾರದಾಗ ಹರಿದು ಹೋಗುವ ಮನಸ್ಸು ಮೆಲ್ಲನೆ ಮೆಲ್ಲನೆ ಒಳ ಸರಿಯುತ್ತ ಒಳ್ಳೆಯ ಬಟ್ಟೆಯ ನಾರೈಯ್ಯುತ್ತಾ ಇಹಮನುಜನ ಕೇಳಿ ಭೋಗವಿರಾಗಿ ಅಹನಾಥನೆ ಸುಖ ಯೋಗಿ ಅಂದಂಗ ಮನಸ್ಸು ಮನಸ್ಸು ಒಳಗ ತಂದ ಆತ್ಮನ ಕಡಿ ಅಂದ್ರ ಜ್ಞಾನಿ ಮನಸ್ಸು ಪರಮಾತ್ಮನ ಕಡಿ ವೈದ ಅಂದ್ರೆ ಭಕ್ತ ಮನಸ್ಸು ಪ್ರಪಂಚಕ್ಕೆ ವೈದ್ಯ ಅಂದ್ರೆ ಸಂಸಾರಿ ಆದರೂ ಸನ್ನವಾಗಿ ಪರಮಾತ್ಮ ಗೀತೆಯಲ್ಲಿ ಹೇಳಿದ ತಸ್ಮಾತ್ ಯೋಗಿ ಭವ ಅರ್ಜುನ ಹೇ ಅರ್ಜುನ ನೀ ಯೋಗಿ ನಿಜಗುಣ ನಿಜಗಳು ಶಿವಗಳು ಬರೀತಾರೆ ಹೇ ದೇವಾ ನನಗ ನನಗ ಜ್ಞಾನಿ ಯೋಗಿ ಎಂದೇನಿ ಸನ್ನನು ವಿಷಯ ಸುಖ ಭೋಗಿ ಎಂದೆನಿಸದೆ ಜಗದೋಳು ಶಿವನೇ ಯೋಗಿ ಎಂದೇನಿಸನು ಪರಮಾತ್ಮನ ಪಾದದೊಳಗೆ ಪ್ರಾರ್ಥನಾ ಮಾಡ್ತಾರೆ ನಿಜಗುಣ ಶಿವಗಳು ಹೇ ಪರಮಾತ್ಮ ನಿನ್ನ ಚರಣದೊಳಗೆ ನಾನು ವಿನಂತಿ ಮಾಡ್ತೀನಿ ಪ್ರಾರ್ಥನಾ ಮಾಡ್ತೀನಿ ನನಗೆ ಭೋಗಿ ಅನ್ನಿಸ್ಬೇಡವಪ್ಪ ಸಂಸಾರಿಗಳ ಹಂಗ ನನಗೆ ಯೋಗಿ ಅನಿಸ್ಸು ಸಿದ್ದಾರುಡಪ್ಪನ ಹಂಗ ರಮಣ ಮಹರ್ಷಿಗಳ ಹಂಗ ಸ್ವಾಮಿ ವಿವೇಕಾನಂದರ ತರ ಜ್ಞಾನೇಶ್ವರಿ ಮಹಾರಾಜರ ತರ ಬಸವಾದಿ ಶಿವಶರಣರ ನನಗೆ ಯೋಗಿ ಅನಸ್ಸು ನನಗೆ ಭೋಗಿ ಅನಿಸ್ಬೇಡ ಭೋಗಿ ಆಗಿಂತ ಎಷ್ಟೋ ಜನ್ಮ ಹೋಗ್ಯಾವ ಭೋಗ ಮಾಡಲಾರ್ದ ಜೀವಿ ಯಾವ್ದದ ತಿನ್ನಲಾರ್ದ ಜೀವಿ ಯಾವುದದ ಸಂಸಾರ ಮಾಡಲಾರ್ದು ಮಕ್ಕಳ ಮಗ ಮರಗಳು ಹಡಿಲಾರ್ದ ಜೀವಿ ಯಾವ್ದದ ಮನಿ ಕಟ್ತಾವ ಎಲ್ಲನೆ ಮಾಡ್ತಾವ ಗುಬ್ಬಚ್ಚಿ ಅಂತ ಗುಬ್ಬಚ್ಚಿ ಗೀಝಗ್ ಕೈ ಇಲ್ಲ ಏನಿಲ್ಲ ಗೀಜಗ ಗೂಡು ಕಟ್ತದಿಲ್ಲ ಯಾವ್ಯಾವ ಯಾವ್ಯಾವ ಪ್ರಪಂಚದೊಳಗೆ ತಮ್ಮ ಜೀವನ ಮಾಡೋ ಸಲುವಾಗಿ ಕೆಲವು ಗಿಡವನ್ನ ಆಶ್ರಯಿಸ್ತಾವ ಕೆಲವು ಗಿಡದ ಟೊಕ್ಕರೆಯನ್ನು ಆಶ್ರಯಿಸ್ತಾವ ಕೆಲವು ಗವಿಗಳನ್ನ ಆಶ್ರಯಿಸ್ತಾವ ಕೆಲವು ಎಲ್ಲೆಲ್ಲೋ ಹಾಗೆ ನೀ ಮನಿ ಆಶ್ರಯಿಸಿರ್ಬೇಕು ಜೀವನದೊಳಗೆ ಉಣದು ತಿನ್ನೋದೇ ಎಲ್ಲ ಅನ್ನೋಯ್ಯಪ್ಪ ಬದುಕ್ಲಾಕ ನೀ ತಿನ್ಬೇಕಾಗ್ತದ ತಿನ್ನು ಅಂತಲ್ಲ ಅದ್ರಾಗೆ ಮನಸ್ಸು ಹಾಕೊಂಡಿರಬೇಕನ್ನದ್ರಾಗೆ ಮನಸ್ಸಿಟ್ಟ ಉಣದ್ರಾಗೆ ಮನಸ್ಸಿಟ್ಟ ನೋಡೋದ್ರಾಗೆ ಮನಸ್ಸಿಟ್ಟ ಅದ್ರಾಗ ಮನಸ್ಸು ಇಡಬೇಡ ಉಣ ಸಮಯದೊಳಗೆ ಊಟ ಮಾಡು ಆಮೇಲೆ ಆ ಮನಸ್ಸು ತಂದು ಭಗವಂತನ ಕಡೆ ಹೆಚ್ಚು ಆ ಮನಸ್ಸು ತಂದು ಆತ್ಮನ ಕಡೆ ಹೆಚ್ಚು ಇದಕ್ಕೆ ಸಾಧನ ಅಂತಾರ ಇದರಿಂದ ಜನ್ಮಧನ್ಯ ಆಯ್ತದ